ನಮಸ್ಕಾರ ರೀಪ ಎಲ್ಲರಿಗೂ. ನೋಡಿದಿರಿ ನಿನ್ನೆ Karnataka ರಾಜ್ಯದಲ್ಲಿ, Karnataka ರಾಜ್ಯ ಇದು ಬಹಳ ಸಾಂಸ್ಕೃತಿಕ ನಗರಿ. ಎಷ್ಟೋ ವಿದ್ವಾನರು, ಸಾಹಿತಿಗಾರರು, ಕಾದಂಬರಿಕಾರರು, ಬಹಳಷ್ಟು ಶಾಂತ ಪ್ರದೇಶ ಅಂತೇಳಿ ಇವತ್ತು ಭಾರತ ದೇಶದಲ್ಲಿ Karnataka ಅನ್ನೋದು ಎಷ್ಟೋ ವಿದೇಶಿಗರು ಸಹಿತ ಬಂದು Karnataka ದಾಗ ನೆಲೆಸಾಕತ್ತಾರ. ಫಲವತ್ತಾದ ಭೂಮಿ, ಶಾಂತಿ ಪ್ರಿಯ ಕನ್ನಡಿಗರು, ಪ್ರೀತಿ ವಿಶ್ವಾಸ ಹೃದಯವಂತರು ಅಂತ ತಿಳ್ಕೊಂಡು ಬಂದಾಗ, ಆದರೆ ನಿನ್ನೆ ಘಟನೆ ನೋಡಿದಿರಿ, ನಮ್ಮ ಯುವಕ ಯುವತಿಯರೇ ಭಾರತದ ಭವಿಷ್ಯರು ಕುಡಿದು ಕುಪ್ಪಳಿಸಿ ರಸ್ತೆ ಮೇಲೆ ಬಿದ್ದರ್ರಿ. ಇದೆಂಥ ಹ್ಯಾಪಿ ನ್ಯೂ ಇಯರ್! ಹೊಸ ವರ್ಷ ಆಚರಣೆ ಮಾಡೋ ಸಲುವಾಗಿ ಸಂಭ್ರಮದಿಂದ ಆಚರಣೆ ಮಾಡಿರಿ, ಪ್ರಾರ್ಥನೆ ಮಾಡಿರಿ, ದೇವರ ಗುಡಿ ಗುಂಡಾರಕ್ಕೆ ಹೋಗ್ರಿ, ಮಸೀದಿ ಚರ್ಚ್ಗಳಲ್ಲಿ ಹೋಗ್ರಿ, ಪ್ರಾರ್ಥನೆ ಮಾಡಿರಿ, ನಮಗೆ ಆಯುಷ್ಯ ಕೊಡಲಿ, ನಮಗೆ ಸಂಪತ್ತು ಕೊಡಲಿ, ನಮ್ಮ Karnataka ರಾಜ್ಯ ಸಮೃದ್ಧವಾಗಿ ಬೆಳೆಯಲಿ, ಭಾರತಕ್ಕೆ ರಕ್ಷಣೆ ನೀಡಲಿ ಅನ್ನೋದು ಬೇಡೋದು ಬಿಟ್ಟು ಇನ್ನು ಸೆರೆ ಕುಡ್ಕೋತ ತಿರುಗಾಡ್ಕೋತ ಪಬ್ಬನ್ಯಾಗ ಮಜಾ ಮಾಡ್ಕೋ, ಅಶ್ಲೀಲ ಬಟ್ಟೆಗಳನ್ನು ಹಾಕೊಂಡು ಹಾಡಾಕೊಣದು ಡ್ಯಾನ್ಸ್ ಮಾಡ್ಕೋತ ರಸ್ತೆ ಮೇಲೆ ಬಿದ್ದರೆ ಪೊಲೀಸರು ಹಿಡ್ಕೊಂಡು ಹೋಗಿದ್ದು ನಿಮ್ಮ ಚಿತ್ರಗಳು ಹಾಕಿದ್ರೆ ನೋಡಿದ್ರಿ, ನಾಚಿಕೆ ಮಾನ ಮರ್ಯಾದೆ ಐತಿ. ಎಲ್ಲಿ ಬಂತು ನಮ್ಮ ಸಂಸ್ಕೃತಿ? ಸಂಸ್ಕೃತಿ ಬಗ್ಗೆ ಮಾತನಾಡುವಂಥ ಜನನೂ ಅವರು ಸಹಿತ ಕುಣಿದು ಕುಪ್ಪಳಿಸ್ಯಾರೆ ಅಂಬಲ್ರಿ, ಯಾರು ಒಬ್ಬರು ಹೋಗಿಲ್ಲ. ಸಂತೋಷ ಕೂಟ ಮಾಡಬೇಕು, ಬಹಳ ಪ್ರೀತಿ ವಿಶ್ವಾಸದಿಂದ ಮಾಡಬೇಕು. ಸಂತೋಷ ಕೂಟಕ್ಕೂ ಸಹಿತ ಅನೇಕ ಘಟನೆಗಳು ನಡೆಯಾಕತ್ತಾವ, ಅಹಿತಕರ ಘಟನೆಗಳು, ಡಬಲ್ ಮೀನಿಂಗ್ ಹಾಡುಗಳು, ಡ್ಯಾನ್ಸಿಂಗ್ಗಳು. ಅವ್ರು ಏನು ಕುಡ್ದ ಕುಣಿತಾರೆ ಅಂಬಲ್ಲ, ಆ ಟೈಪ್ ಕುಣಿಯಾಕತ್ತಾರ, ತಾಕತಾಯಿ ತಾಕತಾಯಿ. ಯಾವ ರೀತಿ ಇವರ ಅಶ್ಲೀಲ ಕುಣಿತಕ್ಕೆ ಮಾರು ಹೋಗಿ ಆ ಹೆಣ್ಣು ಮಕ್ಕಳು ಸಹಿತ ಕುಡಿದು ಕುಪ್ಪಳಿಸಿ ಇವತ್ತು ಬೀದಿಗೆ ಬಂದು ಪೊಲೀಸರ ರಕ್ಷಣೆಯಿಂದ ಮನೆಗೆ ಹೋಗುವಂಥ ಪರಿಸ್ಥಿತಿ ಆಗತೈತಿ. ಆ ಕೆಲವು ಆಯ್ದ ದೃಶ್ಯಗಳನ್ನ ಹಾಕ್ತೀನಿ, ಇನ್ನೂ ಕೆಲವು ದೃಶ್ಯಗಳು ಅದಾವ, ಅಸಹ್ಯ ನನಗೆ ಅನ್ಸಾಕತೈತಿ. ಆದರೆ ಎರಡು ಮೂರು ತುಣುಕುಗಳು ಹಾಕತನ ನೋಡ್ತೀರಿ. ಬೆಂಗಳೂರಲ್ಲಿ ಏನಾಗಿದ್ದು, ನಮ್ಮ Karnataka ರಾಜ್ಯ ಇದು ಶ್ರೀಗಂಧದ ನಾಡು, ಚಂದನದ ಬೀಡು. ಈ ಶ್ರೀಗಂಧ ಜಗತ್ತಿಗೆ ಪ್ರಸಿದ್ಧವಾದಂಥ Karnataka ದ ಕನ್ನಡಿಗರ ಶ್ರೀಗಂಧ ನಾಡು. ಅನೇಕ ಚಲನಚಿತ್ರ ನಟನಟಿಯರೂ ಸಹಿತ ಇವತ್ತು ದೇಶ ಜಗತ್ತಿನಲ್ಲಿ ವಿದ್ವಾನರಾಗಿ ದೊಡ್ಡ ದೊಡ್ಡ ಪ್ರಶಸ್ತಿ ತೆಗೆದುಕೊಂಡವರು, ಎಷ್ಟೆಷ್ಟೋ ಪಾರಿತೋಷಕಗಳನ್ನ ತೆಗೆದುಕೊಂಡವರು, ವಿದ್ವಾನರದಾರ, ಸಾಹಿತಿಗಳದಾರ. ಕನ್ನಡವೇ ಕೈ ಎತ್ತು ನಿನ್ನ ಕೈ ಕಲ್ಪ ವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಎಲ್ಲೆಲ್ಲಿ ಕನ್ನಡವೋ ಅಲ್ಲೆಲ್ಲಿ Kannada. ಆದರೆ ಇಲ್ಲಿ Karnataka ದಲ್ಲಿ ನಿನ್ನೆ ಆಗಿದ್ದ ಘಟನೆ ನೋಡಿದರೆ ನಿಜಕ್ಕೂ ಮುಜುಗರ ಅನಿಸ್ತೈತಿ. ಏನು ಇವರ ಬಟ್ಟೆಗಳು ಅಶ್ಲೀಲ ಬತ್ತಲೆ ಬಟ್ಟಲೆಗಳು. ಆ ರೀತಿ ಅಲ್ಲಿ ಬಂದು ಬೀದಿಯಲ್ಲಿ ರಂಪಾಟ ಮಾಡಿ ರಸ್ತೆ ಮೇಲೆ ಕುಡಿದು ಬಿದ್ದು ಪೊಲೀಸರು ನಿಮ್ಮನ್ನು ತೆಗೆದುಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತೀರಿ. ವಿದ್ಯಾವಂತ ಮಕ್ಕಳು ನೀವು, ದೇಶದ ಭವಿಷ್ಯದ ನಾಯಕರು. ಎಷ್ಟು ಡಬಲ್ ಡಿಗ್ರಿ, ಲಕ್ಷ ದೀಡ್ ದೀಡ್ ಲಕ್ಷ ಪಗಾರ ತೊಗೊಳಕತ್ತೀರಿ ಅಲ್ಲಿ I T B T ಅವರು. ಏನು ನಿಮ್ಮ ಪರಿಸ್ಥಿತಿ, ನಿಮ್ಮ ತಂದೆ ತಾಯಿಗಳ ಪರಿಸ್ಥಿತಿ ಏನು? ನಿಮ್ಮನ್ನು ಕಲಿಸಿ ಇಷ್ಟೊಂದು ಉನ್ನತ ಸ್ಥಾನಕ್ಕೆ ಕಳಿಸಿದ್ದು ತಪ್ಪೇ?
ದಾನ ಧರ್ಮ ಮಾಡಬೇಕಾಗಿತ್ತು, ಅನ್ನ ದಾಸೋಹ ಮಾಡಬೇಕಾಗಿತ್ತು. ಎಷ್ಟೋ ಜನರಿಗೆ ಇವತ್ತು ಶಿಕ್ಷಣಕ್ಕಾಗಿ ಫೀ ಇಲ್ಲ, ಆರೋಗ್ಯ ಚಿಕಿತ್ಸೆಗಾಗಿ ದುಡ್ಡಿಲ್ಲ. ಅವರಿಗೆ ಆರೋಗ್ಯ ಚಿಕಿತ್ಸೆಯ ದುಡ್ಡು ಕೊಡಬೇಕಾಗಿತ್ತು, ಫೀಸ್ ಕಟ್ಟಬೇಕಾಗಿತ್ತು. ಹೊಸ ವರ್ಷದ ಸಂಭ್ರಮಾಚರಣೆಯ ಅಂಗವಾಗಿ ಅನ್ನೋದು ಮಾಡಬೇಕಾಗಿತ್ತಲ್ರಿ, ಅದು ಬೇಕಾಗಿರಲಿಲ್ಲ. ದಬಾಶಿ ಶೆರೆ ಕುಡಿದು ದಿಪ್ಪಂಗ ದಪ್ಪಂಗ ಕುಣ್ಕೋತ ಹೋದ್ರಿ. ಏನಿದು ಪರಿಸ್ಥಿತಿ? ನಮ್ಮ ಸಂಸ್ಕೃತಿಗೆ ಅವಮಾನ ಅಲ್ರಿ. ಇನ್ನು ಇಂಥ ಅಹಿತಕರ ಘಟನೆ ಈ ಕಡಕ ಜವಾರಿ ಕಾಕ ಇಷ್ಟೊಂದು ವಿನಂತಿಯಿಂದ ಮತ್ತು ನೋವಿನಿಂದ ಹೇಳಾಕತ್ತಾನಂದ ಅರ್ಥ ಮಾಡ್ಕೋರಿ. ನಿಮ್ಮ ತಂದೆ ತಾಯಿಯರು ನಿಮ್ಮ ಬಗ್ಗೆ ದೊಡ್ಡ ಭವಿಷ್ಯದ ಕನಸನ್ನು ಕಂಡಿದ್ದಾರೆ. ಒಳ್ಳೆಯ ವರನನ್ನು ಆರಿಸಿಕೊಂಡು ನಿಮ್ಮನ್ನು ಮದುವೆ ಮಾಡಿ ಜೀವನ ಮಾಡೋ ಸಲುವಾಗಿ ಅವರು ತಯಾರಿ ಮಾಡಾಕತ್ತಾರ. ಆದ್ರೆ ನೀವು ಯಾರ್ಯಾರ ಜೊತೆನೂ ಎಲ್ಲೆಲ್ಲಿಯೋ ಅಡ್ಡಾಡಕತ್ತೀರಿ. ಅದನ್ನೆಲ್ಲ ನೋಡಿ ಅವ್ರು ಏನಾಗಬೇಕು ಅವ್ರ ಪರಿಸ್ಥಿತಿ? ಈ ನೋವಿನ ಪರಿಸ್ಥಿತಿಯಲ್ಲಿಯೂ ಸಹಿತ ತಂದೆ ತಾಯಿ ನಿಮ್ಮನ್ನು ಮತ್ತೆ ಮನೆಗೆ ಒಳಗೆ ತೊಗೊಳಕತ್ತಾರಂದ್ರೆ ವಿಚಿತ್ರ ಅಲ್ರಿ. ನಿಮಗೆ ನಾಚಿಕೆನೂ ಬರಬೇಕು, ಮಾನ ಮರ್ಯಾದೆನೂ ಬರಬೇಕು. ಇವೆಲ್ಲವನ್ನು ಬಿಟ್ಟು ನಿನ್ನೆಯ ಅಹಿತಕರ ಘಟನೆ ರಾಜ್ಯಾದ್ಯಂತ ಟ್ರೋಲ್ ಆಗಾಕತ್ತೈತಿ. ಆ ತುಣುಕುಗಳನ್ನ ಹಾಕೋ ಸಲುವಾಗಿಯೂ ನಾನು ನಿಮ್ಗೆ ತೋರ್ಸಾಕತ್ತೀನಿ, ಮತ್ತೊಮ್ಮೆ ನೋಡ್ರಿ ಅಂತೇಳಿ. ಇದರಲ್ಲಿ ಯಾವ ಹೆಣ್ಣು ಮಗಳು, ಯಾವ ಗಂಡ ಮಗ, ಅವು ಅವು ಯಾರ, ಇವು ಯಾರ, ಹೆಗಲ ಮೇಲೆ ಹೊತ್ಕೊಂಡು ಹೊಂಟಾನ, ಏನು ಸಂಬಂಧ, ಯಾವ ಅಹಿತಕರ ಅನೈತಿಕ ಸಂಬಂಧಗಳು. ಇವತ್ತು ಫ್ರೆಂಡ್ಶಿಪ್ ಅಂತೇರಿ. ಏನು ತಂದೆ ತಾಯಿ ವಿಚಾರ ಮಾಡ್ಬೇಕ್ರಿ, ಯಾವ ಫ್ರೆಂಡ್ಶಿಪ್ಪು ಯಾವ ರೂಪದಲ್ಲಿ ಬರ್ತೈತಿ ಅನ್ನೋದು. ಇವತ್ತು ನಮ್ಮ ಸಂಸ್ಕೃತಿ ಸೌಭಾಗ್ಯವತಿಯ ಲಕ್ಷಣ, ಮೈತುಂಬ ಬಟ್ಟೆ, ತಲೆ ಮೇಲೆ ಸೆರಗು, ಕಾಲುಂಗರ, ಕೊರಳಲ್ಲಿಯ ಮಾಂಗಲ್ಯ, ಹೂವಿನ ತಲೆಯ ಮೇಲೆ ಮಾಲೆ. ಎಷ್ಟೊಂದು ಸೌಭಾಗ್ಯವತಿಯ ಲಕ್ಷಣ. ಸರಸ್ವತಿ ಮಹಾಲಕ್ಷ್ಮಿ ನೋಡಿದ ಚಿತ್ರದಂತೆ ಕಾಣುತ್ತಿರುವ ಹೆಣ್ಣು ಮಕ್ಕಳೇ, ಇವತ್ತು ನೀವೇ ಕುಡಿದು ಕುಪ್ಪಳಿಸಿದ್ರಿ. ಇದು ಮುಂದಿನ ಪೀಳಿಗೆಗೆ ಅವಮಾನವಲ್ಲವೇ? ಇನ್ನು ಮುಂದಿಂದ ನಿಮಗೆ ಬಿಟ್ಟನ ವಿವೇಚನಕ್ಕೆ. ಹೇಳುವಂಗೆ ಹೇಳಿನೆ, ಕಾಕ ಹೇಳಿದ, ನೋಡಿದ್ದ ಹೇಳಿದ, ಇನ್ನು ಸುಧಾರಿಸ್ಕೊಳ್ಳೋದು ಬಿಡ್ಕೊಳ್ಳೋದು ನಿಮ್ಮ ಮ್ಯಾಲೆ ಬಿಟ್ಟಿದ್ದ. ಕಾಕ ಗಂಟ್ಲ ಹರ್ಕೋತಾನ ಹರ್ಕೋತಾನ ಅಷ್ಟೆ. ಆದ್ರೆ ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತೀನಿ, ಇಂಥ ಅಹಿತಕರ ಘಟನೆ ಮಾಡಿ ನಿಮ್ಮ ತಂದೆ ತಾಯಿಗಳ ಮನಸ್ಸನ್ನು ನೋವು ಸಮ ನೋವು ಮಾಡಬೇಡ್ರಿ. ಭಾಳ ಚಂದ ಭವಿಷ್ಯ ಕಂಡಾರ, ಆ ಭವಿಷ್ಯಕ್ಕೆ ಆಧಾರ ಸ್ತಂಭವಾಗಿ ನಿಲ್ರಿ. ಆ ಭವಿಷ್ಯವೇ ಇವತ್ತು ನಿಮಗೆ ಉನ್ನತ ಶಿಖರಕ್ಕೆ ಮುಟ್ಟಿಸಬಹುದು ಅನ್ನೋದೇ ಕಡಕ ಜವಾರಿ ಕಾಕನ ಸಂದೇಶ. ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, number one news Kannada. ಫೇಸ್ಬುಕ್ದಾಗ number one news Kannada follow ಮಾಡ್ಕೋತ ಹೋಗ್ರಿ, ಅನಿಸಿಕೆಗಳನ್ನ ಹಾಕೋತ ಹೋಗ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.